ಅವರು ಈಗಾಗಲೇ ಕಾಂಗ್ರೆಸ್ ಶಾಸಕರುಗಳಿಗೆ ಗಾಳ ಹಾಕಿದ್ರು ಅಂತ ಹೇಳಿ ಕಾಂಗ್ರೆಸ್ ಶಾಸಕರು ಬಹಿರಂಗವಾಗಿ ಆರೋಪವನ್ನ ಮಾಡಿದ್ರು. ಹೀಗಾಗಿ ಬಿಜೆಪಿ ಆಪರೇಷನ್ ನಿಂದ ಫ್ಲಾಪ್ ಆದ್ರೂ ಸಹ, ಸರ್ಕಾರ ರಚನೆಯ ಕನಸನ್ನ ಕೈ ಬಿಟ್ಟರೂ ಸಹ ಇದೀಗ ರಾಜ್ಯದಲ್ಲಿ ಮತ್ತೊಮ್ಮೆ ಆಪರೇಷನ್ ಅಸ್ತ್ರ ಪ್ರಯೋಗ ಆಗ್ತಾ ಇರೋದು ಕಂಡು ಬರ್ತಾ ಇದೆ. ಹೌದು, dk shivakumar ಅವರು ಬಿಜೆಪಿಯ ಕೆಲವು ಶಾಸಕರುಗಳು ನಮ್ಮ ಜೊತೆಗೆ ಬೆಂಬಲಕ್ಕಿದ್ದಾರೆ, ನಮ್ಮ ಜೊತೆಗೆ ಟಚ್ನಲ್ಲಿದ್ದಾರೆ ಅಂತ ಹೇಳಿ ಬಹಿರಂಗವಾಗಿ ಹೇಳ್ತಾ ಇರೋದ್ರಿಂದ dk shivakumar ಅವರು ಬಿಜೆಪಿಯ ಶಾಸಕರನ್ನ ಆಪರೇಷನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಸಹ ಇದೀಗ ರಾಜ್ಯ ರಾಜಕಾರಣದಲ್ಲಿ ಕೇಳಿ ಬರ್ತಾ ಇವೆ. ಡಿ ಕೆ ರಿವರ್ಸ್ ಆಪರೇಷನ್ ಹಿಂದಿದೆ ಮೆಗಾ ಮಾಸ್ಟರ್ ಪ್ಲಾನ್. ಹೌದು, ರಾಜ್ಯದಲ್ಲಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಬಹುಮತದ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಅವರ ಬೆಂಬಲಕ್ಕೆ ನೂರ ನಲವತ್ತು ಶಾಸಕರು ಇದ್ರೂ ಸಹ ರಾಜ್ಯದಲ್ಲಿ ಶಾಸಕರುಗಳನ್ನ ಆಪರೇಷನ್ ಮಾಡಲಾಗ್ತಾ ಇದೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾನೆ ಇವೆ. ಕಾಂಗ್ರೆಸ್ ಶಾಸಕರುಗಳಿಗೆ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಗಾಳ ಹಾಕ್ತಾ ಇದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ಶಾಸಕರುಗಳು ಬಹಿರಂಗವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿನೇ dk shivakumar ಅವರು ಇದೀಗ ರಾಜ್ಯದಲ್ಲಿ ರಿವರ್ಸ್ ಆಪರೇಷನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇವೆ. ಆ ಹಿನ್ನೆಲೆಯಲ್ಲೇ ಈಗಾಗಲೇ dk shivakumar ಅವರು ಬಹಿರಂಗವಾಗಿ ಹೇಳ್ತಾ ಇರುವಂತದ್ದು ಏನಂತಂದ್ರೆ, ನಮ್ಮ ಜೊತೆಗೂ ಸಹ ಬಿಜೆಪಿಯ ಕೆಲ ಶಾಸಕರುಗಳು ಟಚ್ ನಲ್ಲಿದ್ದಾರೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಾ ಇರೋದನ್ನ ನೋಡಿದ್ರೆ dk shivakumar ಅವರು ರಿವರ್ಸ್ ಆಪರೇಷನ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ರಾಜ್ಯದಲ್ಲಿ ಪೂರ್ಣ ಪ್ರಮಾಣದ ಸರ್ಕಾರವಿದ್ರೂ ಸಹ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರವನ್ನ ಬಿಜೆಪಿ ಮತ್ತು ಜೆಡಿಎಸ್ ನ ನಾಯಕರುಗಳು ಎಲ್ಲಿ ಪತನವನ್ನ ಮಾಡ್ತಾರೆ ಅನ್ನೋ ಒಂದು ಆತಂಕ ಕಾಂಗ್ರೆಸ್ ನಾಯಕರುಗಳ ಬಳಿ ಇದ್ದೇ ಇದೆ. ಹೀಗಾಗಿನೇ dk shivakumar ಅವರು ಕಾಂಗ್ರೆಸ್ ಸರ್ಕಾರವನ್ನ ರಾಜ್ಯದಲ್ಲಿ ಐದು ವರ್ಷಗಳ ಕಾಲ ನಡೆಸೋಕ್ಕೋಸ್ಕರನೇ dk shivakumar ಅವರು ಇದೀಗ ಬಿಜೆಪಿಯ ಶಾಸಕರುಗಳನ್ನೇ ಆಪರೇಷನ್ ಮಾಡೋದ್ರ ಮೂಲಕ ರಾಜ್ಯದಲ್ಲಿ ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಇದೀಗ ಕೇಳಿ ಬರ್ತಾ ಇವೆ. ಬಿಜೆಪಿ ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರ್ತಾರಾ ಆ ಎಂಟು ಒಂಬತ್ತು ಶಾಸಕರು? ಹೌದು, ರಾಜ್ಯದಲ್ಲಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರಿಗೆ ಪೂರ್ಣ ಪ್ರಮಾಣದ ಬೆಂಬಲವಿದೆ. ನೂರ ನಲವತ್ತು ಶಾಸಕರು ಅವರ ಜೊತೆಗೆ ಇದ್ರೂ ಸಹ, ಸರ್ಕಾರ ಸೇಫ್ ಆಗಿದ್ರೂ ಸಹ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರುಗಳು ಕಾಂಗ್ರೆಸ್ ಶಾಸಕರುಗಳನ್ನ ಆಪರೇಷನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾನೆ ಇವೆ. ಹೀಗಾಗಿನೇ dk shivakumar ಅವರು ಇದೀಗ ಬಿಜೆಪಿಯ ಎಂಟೊಂಬತ್ತು ಶಾಸಕರುಗಳನ್ನ ಕಾಂಗ್ರೆಸ್ಗೆ ಸೆಳಿಲಿಕ್ಕೆ ಎಲ್ಲ ರೀತಿಯಾದಂತಹ ತಂತ್ರಗಳನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ರಾಜ್ಯ ರಾಜಕಾರಣದಲ್ಲಿ ಕೇಳಿ ಬರ್ತಾ ಇವೆ. ಈಗಾಗಲೇ ಬಹಿರಂಗವಾಗಿ ಬಿಜೆಪಿಯಲ್ಲಿ ಇರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಆಗಿರ್ಬೋದು ಮತ್ತು ಶಿವರಾಮ್ ಹೆಬ್ಬಾರ್ ಅವರು ಕಾಂಗ್ರೆಸ್ ಜೊತೆಗೆ ಗುರುತಿಸಿಕೊಂಡಿರುವಂಥದ್ದು ಮತ್ತು dk shivakumar ಅವರಿಗೆ ಅತ್ಯಾಪ್ತರಾಗಿ dk shivakumar ಅವರ ಜೊತೆಗೇನೆ ಕಾಂಗ್ರೆಸ್ ಜೊತೆಗೆ ಎಲ್ಲ ರೀತಿಯಾಗಿ ಕೆಲಸಗಳನ್ನ ಮಾಡಿಸ್ಕೋತಾ ಇದ್ದಾರೆ. ಹೀಗಾಗಿನೇ dk shivakumar ಅವರು ಈ ಇಬ್ಬರು ಬಿಜೆಪಿಯ ಶಾಸಕರುಗಳ ಜೊತೆ ಜೊತೆಗೇನೆ ಇನ್ನೂ ಏಳು ಎಂಟು ಬಿಜೆಪಿಯ ಶಾಸಕರುಗಳನ್ನ ಕಾಂಗ್ರೆಸ್ನತ್ತ ಸೆಳೆಯೋಕೆ ರಣತಂತ್ರವನ್ನ ಹೆಣೆದಿದ್ದಾರೆ ಅಂತ ಹೇಳಿ ಡಿ ಕೆಯ ಆಪ್ತ ವಲಯ ಹೇಳ್ತಾ ಇರುವಂತದ್ದು. ಆದ್ರೆ ಬಿಜೆಪಿಯಲ್ಲಿರ್ತಕ್ಕಂಥ ಇನ್ನೂ ಏಳೆಂಟು ಶಾಸಕರು ಯಾರ್ಯಾರು ಅನ್ನೋದು ಮಾತ್ರ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಕಾಂಗ್ರೆಸ್ನ ಶಾಸಕರುಗಳು ಸಹ ಈಗಾಗಲೇ ಹೇಳ್ತಾ ಇರುವಂತದ್ದು ಏನಂದ್ರೆ, ಬಿಜೆಪಿಯ ಕೆಲ ಶಾಸಕರುಗಳು ನಮ್ಮ ಜೊತೆಗೆ ಟಚ್ ನಲ್ಲಿದ್ದಾರೆ, ಅವರು ಯಾವುದೇ ಕ್ಷಣದಲ್ಲಾದ್ರೂ ಸಹ ಕಾಂಗ್ರೆಸ್ ಜೊತೆಗೆ ಕೈ ಜೋಡಿಸಬಹುದು ಅಂತ ಹೇಳ್ತಾ ಇರೋದ್ರಿಂದನೇ ಬಿಜೆಪಿಯಿಂದ ಎಂಟೊಂಬತ್ತು ಶಾಸಕರು ಕಾಂಗ್ರೆಸ್ಗೆ ಯಾರು ಹೋಗ್ತಾರೆ ಅನ್ನೋ ಒಂದು ಕುತೂಹಲ ಇದೀಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ರಾಜ್ಯದಲ್ಲಿ ಸಿಎಂ ಬದಲಾವಣೆ, ಇದು ಡಿಕೆ ರಿವರ್ಸ್ ಆಪರೇಷನ್. ಬಿಜೆಪಿಗೆ ಬೈ ಬೈ, ಕಾಂಗ್ರೆಸ್ ಜೊತೆ ಕೈ ಜೋಡಿಸ್ತಾರ ಬಿಜೆಪಿಯ ಆ ಎಂಟು ಒಂಬತ್ತು ಶಾಸಕರು? ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವೀರೇಶ್ ದಾನಿ. ರಾಜ್ಯ ರಾಜಕಾರಣದಲ್ಲಿ ಆಪರೇಷನ್ ಅಸ್ತ್ರ ಹೊಸದಲ್ಲ. ಸರ್ಕಾರ ರಚನೆಗೆ, ಸರ್ಕಾರದ ಪತನಕ್ಕೆ ಆಗಾಗ ಆ ಪಕ್ಷದಿಂದ ಈ ಪಕ್ಷಕ್ಕೆ, ಈ ಪಕ್ಷದಿಂದ ಆ ಪಕ್ಷಕ್ಕೆ ಶಾಸಕರು ಜಂಪ್ ಆಗುತ್ತಲೇ ಬಂದಿದ್ದಾರೆ. ಅದರಲ್ಲೂ ಈಗ ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಸರ್ಕಾರ ಸೇಫ್ ಆಗಿದೆ. ಆದರೂ ಸಹ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಕೈ ಶಾಸಕರಿಗೆ ಗಾಳ ಹಾಕಿದ್ರು ಅನ್ನೋದು ಸಹ ಸುಳ್ಳಲ್ಲ. ಆದರೆ ಬಿಜೆಪಿಯ ಆಪರೇಷನ್ ಕಮಲ ಫ್ಲಾಪ್ ಆಗಿದೆ. ಬಿಜೆಪಿ ಸರ್ಕಾರ ರಚನೆಯ ಕನಸು ಕೈ ಬಿಟ್ಟರು ಕಾಂಗ್ರೆಸ್ ಮಾತ್ರ ಬಿಜೆಪಿಯ ಆ ಶಾಸಕರನ್ನೇ ಇದೀಗ ರಿವರ್ಸ್ ಆಪರೇಷನ್ ಮಾಡ್ತಿದೆಯಂತೆ. ಹೌದು, ಇದು ಕನಕಪುರ ಬಂಡೆ ಡಿಸಿಎಂ ಡಿಕೆಶಿಯ ರಿವರ್ಸ್ ಆಪರೇಷನ್ ಗೇಮ್. ಏನಿದು ಡಿಕೆ ರಿವರ್ಸ್ ಆಪರೇಷನ್? ಕೈ ಹಿಡಿಯೋ ಶಾಸಕರು ಯಾರ್ಯಾರು? ಸಿಎಂ ಸಿದ್ದರಾಮಯ್ಯ ಸರ್ಕಾರಕ್ಕಿದೆ ಪೂರ್ಣ ಪ್ರಮಾಣದ ಬಹುಮತ. ಹೌದು, ಎರಡ್ ಸಾವಿರದ ಹದಿನೆಂಟರಲ್ಲಿ ಸಿಎಂ ಸಿದ್ದರಾಮಯ್ಯ ಚುನಾವಣೆಯನ್ನ ಎದುರಿಸಿದಂತ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಪೂರ್ಣ ಪ್ರಮಾಣದ ಬೆಂಬಲ ದೊರೆತಿದೆ. ನೂರ ಮೂವತ್ತಾರು ಶಾಸಕರ ಬೆಂಬಲದೊಂದಿಗೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ರಾಜ್ಯದಲ್ಲಿ ಆಡಳಿತವನ್ನ ನಡೆಸ್ತಾ ಇದ್ದಾರೆ. ಇದರ ಜೊತೆಗೆ ಉಪಚುನಾವಣೆಯಲ್ಲೂ ಸಹ ಮೂರು ಕ್ಷೇತ್ರಗಳನ್ನ ಗೆದ್ದಿರುವುದರಿಂದ ಸಿಎಂ ಸಿದ್ದರಾಮಯ್ಯನವರ ಬೆಂಬಲಕ್ಕೀಗ ನೂರ ಮೂವತ್ತೊಂಬತ್ತು ಕಾಂಗ್ರೆಸ್ ಶಾಸಕರಿದ್ದಾರೆ. ಇದರ ಜೊತೆಗೆ ಇಬ್ಬರು ಪಕ್ಷೇತರ ಶಾಸಕರು ಸಹ ಸಿಎಂ ಸಿದ್ದರಾಮಯ್ಯನವರ ಬೆಂಬಲಕ್ಕಿರೋದ್ರಿಂದ ಸಿಎಂ ಸಿದ್ದರಾಮಯ್ಯ ಸರ್ಕಾರಕ್ಕೆ ಇದೀಗ ಪೂರ್ಣ ಪ್ರಮಾಣದ ಬಹುಮತವಿದೆ. ಇದರ ಜೊತೆಗೆ ಬಿಜೆಪಿಯಿಂದ ಬಂಡಾಯ ಎದ್ದು ಕಾಂಗ್ರೆಸ್ ಜೊತೆಗೆ ಕೈ ಮಿಲಾಯಿಸಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಆಗಿರ್ಬೋದು, ಶಿವರಾಮ್ ಹೆಬ್ಬಾರ್ ಆಗಿರ್ಬೋದು, ಹೀಗಾಗಿ ಇವರಿಂದ ಸಿಎಂ ಸಿದ್ದರಾಮಯ್ಯನವರ ಬಲ ಮತ್ತಷ್ಟು ಹೆಚ್ಚಾಗಿದೆ. ಹೀಗಾಗಿ ರಾಜ್ಯದಲ್ಲಿ ಈಗ ಪೂರ್ಣ ಪ್ರಮಾಣದ ಸರ್ಕಾರ ಅಧಿಕಾರವನ್ನ ನಡೆಸ್ತಾ ಇದೆ. ಕಾಂಗ್ರೆಸ್ ಬಳಿ ನೂರ ನಲವತ್ತು ಶಾಸಕರಿದ್ರು ತಣ್ಣಗಾಗಿಲ್ಲ ಆಪರೇಷನ್ ಅಸ್ತ್ರ. ಹೌದು, ಸಿಎಂ ಸಿದ್ದರಾಮಯ್ಯನವರು ಈಗ ರಾಜ್ಯದಲ್ಲಿ ಪೂರ್ಣ ಪ್ರಮಾಣದ ಬೆಂಬಲದ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಅವರಿಗೆ ನೂರ ನಲವತ್ತು ಶಾಸಕರ ಬೆಂಬಲವಿದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಹುದ್ದೆಯಲ್ಲಿ ಸೇಫ್ ಅಂತ ಹೇಳಲಾಗ್ತಾ ಇದೆ. ಆದರೂ ಸಹ ರಾಜ್ಯದಲ್ಲಿ ಆಪರೇಷನ್ ಅಸ್ತ್ರ ಪ್ರಯೋಗ ನಡೀತಾನೆ ಬರ್ತಾ ಇದೆ. ಬಿಜೆಪಿಯವರು ಈಗಾಗಲೇ ಕಾಂಗ್ರೆಸ್ ಶಾಸಕರುಗಳಿಗೆ ಗಾಳ ಹಾಕಿದ್ರು ಅಂತ ಹೇಳಿ ಕಾಂಗ್ರೆಸ್ ಶಾಸಕರು ಬಹಿರಂಗವಾಗಿ ಆರೋಪವನ್ನ ಮಾಡಿದ್ರು. ಹೀಗಾಗಿ ಬಿಜೆಪಿ ಆಪರೇಷನ್ ನಿಂದ ಫ್ಲಾಪ್ ಆದ್ರೂ ಸಹ, ಸರ್ಕಾರ ರಚನೆಯ ಕನಸನ್ನ ಕೈ ಬಿಟ್ಟರೂ ಸಹ ಇದೀಗ ರಾಜ್ಯದಲ್ಲಿ ಮತ್ತೊಮ್ಮೆ ಆಪರೇಷನ್ ಅಸ್ತ್ರ ಪ್ರಯೋಗ ಆಗ್ತಾ ಇರೋದು ಕಂಡು ಬರ್ತಾ ಇದೆ. ಹೌದು, dk shivakumar ಅವರು ಬಿಜೆಪಿಯ ಕೆಲವು ಶಾಸಕರುಗಳು ನಮ್ಮ ಜೊತೆಗೆ ಬೆಂಬಲಕ್ಕಿದ್ದಾರೆ, ನಮ್ಮ ಜೊತೆಗೆ ಟಚ್ ನಲ್ಲಿದ್ದಾರೆ ಅಂತ ಹೇಳಿ ಬಹಿರಂಗವಾಗಿ ಹೇಳ್ತಾ ಇರೋದ್ರಿಂದ dk shivakumar ಅವರು ಬಿಜೆಪಿಯ ಶಾಸಕರನ್ನ ಆಪರೇಷನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಸಹ ಇದೀಗ ರಾಜ್ಯ ರಾಜಕಾರಣದಲ್ಲಿ ಕೇಳಿ ಬರ್ತಾ ಇವೆ. ಡಿಕೆ ರಿವರ್ಸ್ ಆಪರೇಷನ್ ಹಿಂದಿದೆ ಮೆಗಾ ಮಾಸ್ಟರ್ ಪ್ಲಾನ್. ಹೌದು, ರಾಜ್ಯದಲ್ಲಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಬಹುಮತದ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಅವರ ಬೆಂಬಲಕ್ಕೆ ನೂರ ನಲವತ್ತು ಶಾಸಕರು ಇದ್ರೂ ಸಹ ರಾಜ್ಯದಲ್ಲಿ ಶಾಸಕರುಗಳನ್ನ ಆಪರೇಷನ್ ಮಾಡಲಾಗ್ತಾ ಇದೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾನೆ ಇವೆ. ಕಾಂಗ್ರೆಸ್ ಶಾಸಕರುಗಳಿಗೆ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಗಾಳ ಹಾಕ್ತಾ ಇದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ಶಾಸಕರುಗಳು ಬಹಿರಂಗವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿನೇ dk shivakumar ಅವರು ಇದೀಗ ರಾಜ್ಯದಲ್ಲಿ ರಿವರ್ಸ್ ಆಪರೇಷನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇವೆ. ಆ ಹಿನ್ನೆಲೆಯಲ್ಲೇ ಈಗಾಗಲೇ dk shivakumar ಅವರು ಬಹಿರಂಗವಾಗಿ ಹೇಳ್ತಾ ಇರುವಂತದ್ದು ಏನಂತಂದ್ರೆ, ನಮ್ಮ ಜೊತೆಗೂ ಸಹ ಬಿಜೆಪಿಯ ಕೆಲ ಶಾಸಕರುಗಳು ಟಚ್ ನಲ್ಲಿದ್ದಾರೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಾ ಇರೋದನ್ನ ನೋಡಿದ್ರೆ dk shivakumar ಅವರು ರಿವರ್ಸ್ ಆಪರೇಷನ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ರಾಜ್ಯದಲ್ಲಿ ಪೂರ್ಣ ಪ್ರಮಾಣದ ಸರ್ಕಾರವಿದ್ರೂ ಸಹ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರವನ್ನ ಬಿಜೆಪಿ ಮತ್ತು ಜೆಡಿಎಸ್ ನ ನಾಯಕರುಗಳು ಎಲ್ಲಿ ಪತನವನ್ನ ಮಾಡ್ತಾರೆ ಅನ್ನೋ ಒಂದು ಆತಂಕ ಕಾಂಗ್ರೆಸ್ ನಾಯಕರುಗಳ ಬಳಿ ಇದ್ದೇ ಇದೆ. ಹೀಗಾಗಿನೇ dk shivakumar ಅವರು ಕಾಂಗ್ರೆಸ್ ಸರ್ಕಾರವನ್ನ ರಾಜ್ಯದಲ್ಲಿ ಐದು ವರ್ಷಗಳ ಕಾಲ ನಡೆಸೋಕ್ಕೋಸ್ಕರನೇ dk shivakumar ಅವರು ಇದೀಗ ಬಿಜೆಪಿಯ ಶಾಸಕರುಗಳನ್ನೇ ಆಪರೇಷನ್ ಮಾಡೋದ್ರ ಮೂಲಕ ರಾಜ್ಯದಲ್ಲಿ ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಇದೀಗ ಕೇಳಿ ಬರ್ತಾ ಇವೆ. ಬಿಜೆಪಿ ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರ್ತಾರಾ ಆ ಎಂಟು ಒಂಬತ್ತು ಶಾಸಕರು? ಹೌದು, ರಾಜ್ಯದಲ್ಲಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರಿಗೆ ಪೂರ್ಣ ಪ್ರಮಾಣದ ಬೆಂಬಲವಿದೆ. ನೂರ ನಲವತ್ತು ಶಾಸಕರು ಅವರ ಜೊತೆಗೆ ಇದ್ರೂ ಸಹ, ಸರ್ಕಾರ ಸೇಫ್ ಆಗಿದ್ರೂ ಸಹ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರುಗಳು ಕಾಂಗ್ರೆಸ್ ಶಾಸಕರುಗಳನ್ನ ಆಪರೇಷನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾನೆ ಇವೆ. ಹೀಗಾಗಿನೇ dk shivakumar ಅವರು ಇದೀಗ ಬಿಜೆಪಿಯ ಎಂಟೊಂಬತ್ತು ಶಾಸಕರುಗಳನ್ನ ಕಾಂಗ್ರೆಸ್ಗೆ ಸೆಳೀಲಿಕ್ಕೆ ಎಲ್ಲ ರೀತಿಯಾದಂತಹ ತಂತ್ರಗಳನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ರಾಜ್ಯ ರಾಜಕಾರಣದಲ್ಲಿ ಕೇಳಿ ಬರ್ತಾ ಇವೆ. ಈಗಾಗಲೇ ಬಹಿರಂಗವಾಗಿ ಬಿಜೆಪಿಯಲ್ಲಿ ಇರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಆಗಿರ್ಬೋದು ಮತ್ತು ಶಿವರಾಮ್ ಹೆಬ್ಬಾರ್ ಅವರು ಕಾಂಗ್ರೆಸ್ ಜೊತೆಗೆ ಗುರುತಿಸಿಕೊಂಡಿರುವಂಥದ್ದು ಮತ್ತು dk shivakumar ಅವರಿಗೆ ಅತ್ಯಾಪ್ತರಾಗಿ dk shivakumar ಅವರ ಜೊತೆಗೇನೆ ಕಾಂಗ್ರೆಸ್ ಜೊತೆಗೆ ಎಲ್ಲ ರೀತಿಯಾಗಿ ಕೆಲಸಗಳನ್ನ ಮಾಡಿಸ್ಕೋತಾ ಇದ್ದಾರೆ. ಹೀಗಾಗಿನೇ dk shivakumar ಅವರು ಈ ಇಬ್ಬರು ಬಿಜೆಪಿಯ ಶಾಸಕರುಗಳ ಜೊತೆ ಜೊತೆಗೇನೆ ಇನ್ನೂ ಏಳು ಎಂಟು ಬಿಜೆಪಿಯ ಶಾಸಕರುಗಳನ್ನ ಕಾಂಗ್ರೆಸ್ನತ್ತ ಸೆಳೆಯೋಕೆ ರಣತಂತ್ರವನ್ನ ಹೆಣೆದಿದ್ದಾರೆ ಅಂತ ಹೇಳಿ ಡಿ ಕೆ ಆಪ್ತ ವಲಯ ಹೇಳ್ತಾ ಇರುವಂತದ್ದು. ಆದ್ರೆ ಬಿಜೆಪಿಯಲ್ಲಿರ್ತಕ್ಕಂಥ ಇನ್ನೂ ಏಳೆಂಟು ಶಾಸಕರು ಯಾರ್ಯಾರು ಅನ್ನೋದು ಮಾತ್ರ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಕಾಂಗ್ರೆಸ್ನ ಶಾಸಕರುಗಳು ಸಹ ಈಗಾಗಲೇ ಹೇಳ್ತಾ ಇರುವಂತದ್ದು ಏನಂದ್ರೆ, ಬಿಜೆಪಿಯ ಕೆಲ ಶಾಸಕರುಗಳು ನಮ್ಮ ಜೊತೆಗೆ ಟಚ್ ನಲ್ಲಿದ್ದಾರೆ, ಅವರು ಯಾವುದೇ ಕ್ಷಣದಲ್ಲಾದ್ರೂ ಸಹ ಕಾಂಗ್ರೆಸ್ ಜೊತೆಗೆ ಕೈ ಜೋಡಿಸಬಹುದು ಅಂತ ಹೇಳ್ತಾ ಇರೋದ್ರಿಂದನೇ ಬಿಜೆಪಿಯಿಂದ ಎಂಟೊಂಬತ್ತು ಶಾಸಕರು ಕಾಂಗ್ರೆಸ್ಗೆ ಯಾರು ಹೋಗ್ತಾರೆ ಅನ್ನೋ ಒಂದು ಕುತೂಹಲ ಇದೀಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ರಾಜ್ಯದಲ್ಲಿ ಸಿಎಂ ಬದಲಾವಣೆ, ಇದು D K reverse operation. BJPಗೆ ಬೈ ಬೈ, ಕಾಂಗ್ರೆಸ್ ಜೊತೆ ಕೈ ಜೋಡಿಸ್ತಾರ ಬಿಜೆಪಿಯ ಆ ಎಂಟು ಒಂಬತ್ತು ಶಾಸಕರು? ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವೀರೇಶ್ ದಾನಿ. ರಾಜ್ಯ ರಾಜಕಾರಣದಲ್ಲಿ ಆಪರೇಷನ್ ಅಸ್ತ್ರ ಹೊಸದಲ್ಲ. ಸರ್ಕಾರ ರಚನೆಗೆ, ಸರ್ಕಾರದ ಪತನಕ್ಕೆ ಆಗಾಗ ಆ ಪಕ್ಷದಿಂದ ಈ ಪಕ್ಷಕ್ಕೆ, ಈ ಪಕ್ಷದಿಂದ ಆ ಪಕ್ಷಕ್ಕೆ ಶಾಸಕರು ಜಂಪ್ ಆಗುತ್ತಲೇ ಬಂದಿದ್ದಾರೆ.
ಅದರಲ್ಲೂ ಈಗ ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಸರ್ಕಾರ ಸೇಫ್ ಆಗಿದೆ. ಆದರೂ ಸಹ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಕೈ ಶಾಸಕರಿಗೆ ಗಾಳ ಹಾಕಿದ್ರು ಅನ್ನೋದು ಸಹ ಸುಳ್ಳಲ್ಲ. ಆದರೆ ಬಿಜೆಪಿಯ ಆಪರೇಷನ್ ಕಮಲ ಫ್ಲಾಪ್ ಆಗಿದೆ. ಬಿಜೆಪಿ ಸರ್ಕಾರ ರಚನೆಯ ಕನಸು ಕೈ ಬಿಟ್ಟರು ಕಾಂಗ್ರೆಸ್ ಮಾತ್ರ ಬಿಜೆಪಿಯ ಆ ಶಾಸಕರನ್ನೇ ಇದೀಗ ರಿವರ್ಸ್ ಆಪರೇಷನ್ ಮಾಡ್ತಿದೆಯಂತೆ. ಹೌದು, ಇದು ಕನಕಪುರ ಬಂಡೆ ಡಿಸಿಎಂ ಡಿಕೆಶಿಯ ರಿವರ್ಸ್ ಆಪರೇಷನ್ ಗೇಮ್. ಏನಿದು ಡಿಕೆ ರಿವರ್ಸ್ ಆಪರೇಷನ್? ಕೈ ಹಿಡಿಯೋ ಶಾಸಕರು ಯಾರ್ಯಾರು? ಸಿಎಂ ಸಿದ್ದರಾಮಯ್ಯ ಸರ್ಕಾರಕ್ಕಿದೆ ಪೂರ್ಣ ಪ್ರಮಾಣದ ಬಹುಮತ. ಹೌದು, ಎರಡ್ ಸಾವಿರದ ಹದಿನೆಂಟರಲ್ಲಿ ಸಿಎಂ ಸಿದ್ದರಾಮಯ್ಯ ಚುನಾವಣೆಯನ್ನ ಎದುರಿಸಿದಂತ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಪೂರ್ಣ ಪ್ರಮಾಣದ ಬೆಂಬಲ ದೊರೆತಿದೆ. ನೂರ ಮೂವತ್ತಾರು ಶಾಸಕರ ಬೆಂಬಲದೊಂದಿಗೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ರಾಜ್ಯದಲ್ಲಿ ಆಡಳಿತವನ್ನ ನಡೆಸ್ತಾ ಇದ್ದಾರೆ. ಇದರ ಜೊತೆಗೆ ಉಪಚುನಾವಣೆಯಲ್ಲೂ ಸಹ ಮೂರು ಕ್ಷೇತ್ರಗಳನ್ನ ಗೆದ್ದಿರುವುದರಿಂದ ಸಿಎಂ ಸಿದ್ದರಾಮಯ್ಯನವರ ಬೆಂಬಲಕ್ಕೀಗ ನೂರ ಮೂವತ್ತೊಂಬತ್ತು ಕಾಂಗ್ರೆಸ್ ಶಾಸಕರಿದ್ದಾರೆ. ಇದರ ಜೊತೆಗೆ ಇಬ್ಬರು ಪಕ್ಷೇತರ ಶಾಸಕರು ಸಹ ಸಿಎಂ ಸಿದ್ದರಾಮಯ್ಯನವರ ಬೆಂಬಲಕ್ಕಿರೋದ್ರಿಂದ ಸಿಎಂ ಸಿದ್ದರಾಮಯ್ಯ ಸರ್ಕಾರಕ್ಕೆ ಇದೀಗ ಪೂರ್ಣ ಪ್ರಮಾಣದ ಬಹುಮತವಿದೆ. ಇದರ ಜೊತೆಗೆ ಬಿಜೆಪಿಯಿಂದ ಬಂಡಾಯ ಎದ್ದು ಕಾಂಗ್ರೆಸ್ ಜೊತೆಗೆ ಕೈ ಮಿಲಾಯಿಸಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಆಗಿರ್ಬೋದು, ಶಿವರಾಮ್ ಹೆಬ್ಬಾರ್ ಆಗಿರ್ಬೋದು, ಹೀಗಾಗಿ ಇವರಿಂದ ಸಿಎಂ ಸಿದ್ದರಾಮಯ್ಯನವರ ಬಲ ಮತ್ತಷ್ಟು ಹೆಚ್ಚಾಗಿದೆ. ಹೀಗಾಗಿ ರಾಜ್ಯದಲ್ಲಿ ಈಗ ಪೂರ್ಣ ಪ್ರಮಾಣದ ಸರ್ಕಾರ ಅಧಿಕಾರವನ್ನ ನಡೆಸ್ತಾ ಇದೆ. ಕಾಂಗ್ರೆಸ್ ಬಳಿ ನೂರ ನಲವತ್ತು ಶಾಸಕರಿದ್ರು ತಣ್ಣಗಾಗಿಲ್ಲ ಆಪರೇಷನ್ ಅಸ್ತ್ರ. ಹೌದು, ಸಿಎಂ ಸಿದ್ದರಾಮಯ್ಯನವರು ಈಗ ರಾಜ್ಯದಲ್ಲಿ ಪೂರ್ಣ ಪ್ರಮಾಣದ ಬೆಂಬಲದ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಅವರಿಗೆ ನೂರ ನಲವತ್ತು ಶಾಸಕರ ಬೆಂಬಲವಿದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಹುದ್ದೆಯಲ್ಲಿ ಸೇಫ್ ಅಂತ ಹೇಳಲಾಗ್ತಾ ಇದೆ. ಆದರೂ ಸಹ ರಾಜ್ಯದಲ್ಲಿ ಆಪರೇಷನ್ ಅಸ್ತ್ರ ಪ್ರಯೋಗ ನಡೀತಾನೆ ಬರ್ತಾ ಇದೆ. ಬಿಜೆಪಿಯವರು ಈಗಾಗಲೇ ಕಾಂಗ್ರೆಸ್ ಶಾಸಕರುಗಳಿಗೆ ಗಾಳ ಹಾಕಿದ್ರು ಅಂತ ಹೇಳಿ ಕಾಂಗ್ರೆಸ್ ಶಾಸಕರು ಬಹಿರಂಗವಾಗಿ ಆರೋಪವನ್ನ ಮಾಡಿದ್ರು. ಹೀಗಾಗಿ ಬಿಜೆಪಿ ಆಪರೇಷನ್ ನಿಂದ ಫ್ಲಾಪ್ ಆದ್ರೂ ಸಹ, ಸರ್ಕಾರ ರಚನೆಯ ಕನಸನ್ನ ಕೈ ಬಿಟ್ಟರೂ ಸಹ ಇದೀಗ ರಾಜ್ಯದಲ್ಲಿ ಮತ್ತೊಮ್ಮೆ ಆಪರೇಷನ್ ಅಸ್ತ್ರ ಪ್ರಯೋಗ ಆಗ್ತಾ ಇರೋದು ಕಂಡು ಬರ್ತಾ ಇದೆ. ಹೌದು, dk shivakumar ಅವರು ಬಿಜೆಪಿಯ ಕೆಲವು ಶಾಸಕರುಗಳು ನಮ್ಮ ಜೊತೆಗೆ ಬೆಂಬಲಕ್ಕಿದ್ದಾರೆ, ನಮ್ಮ ಜೊತೆಗೆ ಟಚ್ ನಲ್ಲಿದ್ದಾರೆ ಅಂತ ಹೇಳಿ ಬಹಿರಂಗವಾಗಿ ಹೇಳ್ತಾ ಇರೋದ್ರಿಂದ dk shivakumar ಅವರು ಬಿಜೆಪಿಯ ಶಾಸಕರನ್ನ ಆಪರೇಷನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಸಹ ಇದೀಗ ರಾಜ್ಯ ರಾಜಕಾರಣದಲ್ಲಿ ಕೇಳಿ ಬರ್ತಾ ಇವೆ. ಡಿಕೆ ರಿವರ್ಸ್ ಆಪರೇಷನ್ ಹಿಂದಿದೆ ಮೆಗಾ ಮಾಸ್ಟರ್ ಪ್ಲಾನ್. ಹೌದು, ರಾಜ್ಯದಲ್ಲಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಬಹುಮತದ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಅವರ ಬೆಂಬಲಕ್ಕೆ ನೂರ ನಲವತ್ತು ಶಾಸಕರು ಇದ್ರೂ ಸಹ ರಾಜ್ಯದಲ್ಲಿ ಶಾಸಕರುಗಳನ್ನ ಆಪರೇಷನ್ ಮಾಡಲಾಗ್ತಾ ಇದೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾನೆ ಇವೆ. ಕಾಂಗ್ರೆಸ್ ಶಾಸಕರುಗಳಿಗೆ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಗಾಳ ಹಾಕ್ತಾ ಇದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ಶಾಸಕರುಗಳು ಬಹಿರಂಗವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿನೇ dk shivakumar ಅವರು ಇದೀಗ ರಾಜ್ಯದಲ್ಲಿ ರಿವರ್ಸ್ ಆಪರೇಷನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇವೆ. ಆ ಹಿನ್ನೆಲೆಯಲ್ಲೇ ಈಗಾಗಲೇ dk shivakumar ಅವರು ಬಹಿರಂಗವಾಗಿ ಹೇಳ್ತಾ ಇರುವಂತದ್ದು ಏನಂತಂದ್ರೆ, ನಮ್ಮ ಜೊತೆಗೂ ಸಹ ಬಿಜೆಪಿಯ ಕೆಲ ಶಾಸಕರುಗಳು ಟಚ್ ನಲ್ಲಿದ್ದಾರೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಾ ಇರೋದನ್ನ ನೋಡಿದ್ರೆ dk shivakumar ಅವರು ರಿವರ್ಸ್ ಆಪರೇಷನ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ರಾಜ್ಯದಲ್ಲಿ ಪೂರ್ಣ ಪ್ರಮಾಣದ ಸರ್ಕಾರವಿದ್ರೂ ಸಹ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರವನ್ನ ಬಿಜೆಪಿ ಮತ್ತು ಜೆಡಿಎಸ್ ನ ನಾಯಕರುಗಳು ಎಲ್ಲಿ ಪತನವನ್ನ ಮಾಡ್ತಾರೆ ಅನ್ನೋ ಒಂದು ಆತಂಕ ಕಾಂಗ್ರೆಸ್ ನಾಯಕರುಗಳ ಬಳಿ ಇದ್ದೇ ಇದೆ. ಹೀಗಾಗಿನೇ dk shivakumar ಅವರು ಕಾಂಗ್ರೆಸ್ ಸರ್ಕಾರವನ್ನ ರಾಜ್ಯದಲ್ಲಿ ಐದು ವರ್ಷಗಳ ಕಾಲ ನಡೆಸೋಕ್ಕೋಸ್ಕರನೇ dk shivakumar ಅವರು ಇದೀಗ ಬಿಜೆಪಿಯ ಶಾಸಕರುಗಳನ್ನೇ ಆಪರೇಷನ್ ಮಾಡೋದ್ರ ಮೂಲಕ ರಾಜ್ಯದಲ್ಲಿ ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಇದೀಗ ಕೇಳಿ ಬರ್ತಾ ಇವೆ. ಬಿಜೆಪಿ ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರ್ತಾರಾ ಆ ಎಂಟು ಒಂಬತ್ತು ಶಾಸಕರು? ಹೌದು, ರಾಜ್ಯದಲ್ಲಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರಿಗೆ ಪೂರ್ಣ ಪ್ರಮಾಣದ ಬೆಂಬಲವಿದೆ. ನೂರ ನಲವತ್ತು ಶಾಸಕರು ಅವರ ಜೊತೆಗೆ ಇದ್ರೂ ಸಹ, ಸರ್ಕಾರ ಸೇಫ್ ಆಗಿದ್ರೂ ಸಹ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರುಗಳು ಕಾಂಗ್ರೆಸ್ ಶಾಸಕರುಗಳನ್ನ ಆಪರೇಷನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾನೆ ಇವೆ. ಹೀಗಾಗಿನೇ dk shivakumar ಅವರು ಇದೀಗ ಬಿಜೆಪಿಯ ಎಂಟೊಂಬತ್ತು ಶಾಸಕರುಗಳನ್ನ ಕಾಂಗ್ರೆಸ್ಗೆ ಸೆಳೀಲಿಕ್ಕೆ ಎಲ್ಲ ರೀತಿಯಾದಂತಹ ತಂತ್ರಗಳನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ರಾಜ್ಯ ರಾಜಕಾರಣದಲ್ಲಿ ಕೇಳಿ ಬರ್ತಾ ಇವೆ. ಈಗಾಗಲೇ ಬಹಿರಂಗವಾಗಿ ಬಿಜೆಪಿಯಲ್ಲಿ ಇರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಆಗಿರ್ಬೋದು ಮತ್ತು ಶಿವರಾಮ್ ಹೆಬ್ಬಾರ್ ಅವರು ಕಾಂಗ್ರೆಸ್ ಜೊತೆಗೆ ಗುರುತಿಸಿಕೊಂಡಿರುವಂಥದ್ದು ಮತ್ತು dk shivakumar ಅವರಿಗೆ ಅತ್ಯಾಪ್ತರಾಗಿ dk shivakumar ಅವರ ಜೊತೆಗೇನೆ ಕಾಂಗ್ರೆಸ್ ಜೊತೆಗೆ ಎಲ್ಲ ರೀತಿಯಾಗಿ ಕೆಲಸಗಳನ್ನ ಮಾಡಿಸ್ಕೋತಾ ಇದ್ದಾರೆ. ಹೀಗಾಗಿನೇ dk shivakumar ಅವರು ಈ ಇಬ್ಬರು ಬಿಜೆಪಿಯ ಶಾಸಕರುಗಳ ಜೊತೆ ಜೊತೆಗೇನೆ ಇನ್ನೂ ಏಳು ಎಂಟು ಬಿಜೆಪಿಯ ಶಾಸಕರುಗಳನ್ನ ಕಾಂಗ್ರೆಸ್ನತ್ತ ಸೆಳೆಯೋಕೆ ರಣತಂತ್ರವನ್ನ ಹೆಣೆದಿದ್ದಾರೆ ಅಂತೇಳಿ ಡಿ ಕೆಯ ಆಪ್ತ ವಲಯ ಹೇಳ್ತಾ ಇರುವಂತದ್ದು. ಆದ್ರೆ ಬಿಜೆಪಿಯಲ್ಲಿರ್ತಕ್ಕಂಥ ಇನ್ನೂ ಏಳೆಂಟು ಶಾಸಕರು ಯಾರ್ಯಾರು ಅನ್ನೋದು ಮಾತ್ರ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಕಾಂಗ್ರೆಸ್ನ ಶಾಸಕರುಗಳು ಸಹ ಈಗಾಗಲೇ ಹೇಳ್ತಾ ಇರುವಂತದ್ದು ಏನಂದ್ರೆ, ಬಿಜೆಪಿಯ ಕೆಲ ಶಾಸಕರುಗಳು ನಮ್ಮ ಜೊತೆಗೆ ಟಚ್ ನಲ್ಲಿದ್ದಾರೆ, ಅವರು ಯಾವುದೇ ಕ್ಷಣದಲ್ಲಾದ್ರೂ ಸಹ ಕಾಂಗ್ರೆಸ್ ಜೊತೆಗೆ ಕೈ ಜೋಡಿಸಬಹುದು ಅಂತ ಹೇಳ್ತಾ ಇರೋದ್ರಿಂದನೇ ಬಿಜೆಪಿಯಿಂದ ಎಂಟೊಂಬತ್ತು ಶಾಸಕರು ಕಾಂಗ್ರೆಸ್ಗೆ ಯಾರು ಹೋಗ್ತಾರೆ ಅನ್ನೋ ಒಂದು ಕುತೂಹಲ ಇದೀಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ರಾಜ್ಯದಲ್ಲಿ ಸಿಎಂ ಬದಲಾವಣೆ, ಇದು ಡಿಕೆ Reverse Operation. BJPಗೆ ಬೈ ಬೈ, ಕಾಂಗ್ರೆಸ್ ಜೊತೆ ಕೈ ಜೋಡಿಸ್ತಾರ ಬಿಜೆಪಿಯ ಆ ಎಂಟು ಒಂಬತ್ತು ಶಾಸಕರು? ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವೀರೇಶ್ ದಾನಿ. ರಾಜ್ಯ ರಾಜಕಾರಣದಲ್ಲಿ ಆಪರೇಷನ್ ಅಸ್ತ್ರ ಹೊಸದಲ್ಲ. ಸರ್ಕಾರ ರಚನೆಗೆ, ಸರ್ಕಾರದ ಪತನಕ್ಕೆ ಆಗಾಗ ಆ ಪಕ್ಷದಿಂದ ಈ ಪಕ್ಷಕ್ಕೆ, ಈ ಪಕ್ಷದಿಂದ ಆ ಪಕ್ಷಕ್ಕೆ ಶಾಸಕರು ಜಂಪ್ ಆಗುತ್ತಲೇ ಬಂದಿದ್ದಾರೆ. ಅದರಲ್ಲೂ ಈಗ ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಸರ್ಕಾರ ಸೇಫ್ ಆಗಿದೆ. ಆದರೂ ಸಹ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಕೈ ಶಾಸಕರಿಗೆ ಗಾಳ ಹಾಕಿದ್ರು ಅನ್ನೋದು ಸಹ ಸುಳ್ಳಲ್ಲ. ಆದರೆ ಬಿಜೆಪಿಯ ಆಪರೇಷನ್ ಕಮಲ ಫ್ಲಾಪ್ ಆಗಿದೆ. ಬಿಜೆಪಿ ಸರ್ಕಾರ ರಚನೆಯ ಕನಸು ಕೈ ಬಿಟ್ಟರು ಕಾಂಗ್ರೆಸ್ ಮಾತ್ರ ಬಿಜೆಪಿಯ ಆ ಶಾಸಕರನ್ನೇ ಇದೀಗ ರಿವರ್ಸ್ ಆಪರೇಷನ್ ಮಾಡ್ತಿದೆಯಂತೆ. ಹೌದು, ಇದು ಕನಕಪುರ ಬಂಡೆ dcm ಡಿಕೆಶಿಯ ರಿವರ್ಸ್ ಆಪರೇಷನ್ ಗೇಮ್. ಏನಿದು ಡಿಕೆ ರಿವರ್ಸ್ ಆಪರೇಷನ್? ಕೈ ಹಿಡಿಯೋ ಶಾಸಕರು ಯಾರ್ಯಾರು? ಸಿಎಂ ಸಿದ್ದರಾಮಯ್ಯ ಸರ್ಕಾರಕ್ಕಿದೆ ಪೂರ್ಣ ಪ್ರಮಾಣದ ಬಹುಮತ.
ಹೌದು, ಎರಡ್ ಸಾವಿರದ ಹದಿನೆಂಟರಲ್ಲಿ ಸಿಎಂ ಸಿದ್ದರಾಮಯ್ಯ ಚುನಾವಣೆಯನ್ನ ಎದುರಿಸಿದಂತ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಪೂರ್ಣ ಪ್ರಮಾಣದ ಬೆಂಬಲ ದೊರೆತಿದೆ. ನೂರ ಮೂವತ್ತಾರು ಶಾಸಕರ ಬೆಂಬಲದೊಂದಿಗೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ರಾಜ್ಯದಲ್ಲಿ ಆಡಳಿತವನ್ನ ನಡೆಸ್ತಾ ಇದ್ದಾರೆ. ಇದರ ಜೊತೆಗೆ ಉಪಚುನಾವಣೆಯಲ್ಲೂ ಸಹ ಮೂರು ಕ್ಷೇತ್ರಗಳನ್ನ ಗೆದ್ದಿರುವುದರಿಂದ ಸಿಎಂ ಸಿದ್ದರಾಮಯ್ಯನವರ ಬೆಂಬಲಕ್ಕೀಗ ನೂರ ಮೂವತ್ತೊಂಬತ್ತು ಕಾಂಗ್ರೆಸ್ ಶಾಸಕರಿದ್ದಾರೆ. ಇದರ ಜೊತೆಗೆ ಇಬ್ಬರು ಪಕ್ಷೇತರ ಶಾಸಕರು ಸಹ ಸಿಎಂ ಸಿದ್ದರಾಮಯ್ಯನವರ ಬೆಂಬಲಕ್ಕಿರೋದ್ರಿಂದ ಸಿಎಂ ಸಿದ್ದರಾಮಯ್ಯ ಸರ್ಕಾರಕ್ಕೆ ಇದೀಗ ಪೂರ್ಣ ಪ್ರಮಾಣದ ಬಹುಮತವಿದೆ. ಇದರ ಜೊತೆಗೆ ಬಿಜೆಪಿಯಿಂದ ಬಂಡಾಯ ಎದ್ದು ಕಾಂಗ್ರೆಸ್ ಜೊತೆಗೆ ಕೈ ಮಿಲಾಯಿಸಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಆಗಿರ್ಬೋದು, ಶಿವರಾಮ್ ಹೆಬ್ಬಾರ್ ಆಗಿರ್ಬೋದು, ಹೀಗಾಗಿ ಇವರಿಂದ ಸಿಎಂ ಸಿದ್ದರಾಮಯ್ಯನವರ ಬಲ ಮತ್ತಷ್ಟು ಹೆಚ್ಚಾಗಿದೆ. ಹೀಗಾಗಿ ರಾಜ್ಯದಲ್ಲಿ ಈಗ ಪೂರ್ಣ ಪ್ರಮಾಣದ ಸರ್ಕಾರ ಅಧಿಕಾರವನ್ನ ನಡೆಸ್ತಾ ಇದೆ. ಕಾಂಗ್ರೆಸ್ ಬಳಿ ನೂರ ನಲವತ್ತು ಶಾಸಕರಿದ್ರು ತಣ್ಣಗಾಗಿಲ್ಲ ಆಪರೇಷನ್ ಅಸ್ತ್ರ. ಹೌದು, ಸಿಎಂ ಸಿದ್ದರಾಮಯ್ಯನವರು ಈಗ ರಾಜ್ಯದಲ್ಲಿ ಪೂರ್ಣ ಪ್ರಮಾಣದ ಬೆಂಬಲದ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಅವರಿಗೆ ನೂರ ನಲವತ್ತು ಶಾಸಕರ ಬೆಂಬಲವಿದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಹುದ್ದೆಯಲ್ಲಿ ಸೇಫ್ ಅಂತ ಹೇಳಲಾಗ್ತಾ ಇದೆ. ಆದ್ರೂ ಸಹ ರಾಜ್ಯದಲ್ಲಿ ಆಪರೇಷನ್ ಅಸ್ತ್ರ ಪ್ರಯೋಗ ನಡೀತಾನೆ ಬರ್ತಾ ಇದೆ. ಬಿಜೆಪಿಯವರು ಈಗಾಗಲೇ ಕಾಂಗ್ರೆಸ್ ಶಾಸಕರುಗಳಿಗೆ ಗಾಳ ಹಾಕಿದ್ರು ಅಂತ ಹೇಳಿ ಕಾಂಗ್ರೆಸ್ ಶಾಸಕರು ಬಹಿರಂಗವಾಗಿ ಆರೋಪವನ್ನ ಮಾಡಿದ್ರು. ಹೀಗಾಗಿ ಬಿಜೆಪಿ ಆಪರೇಷನ್ ನಿಂದ ಫ್ಲಾಪ್ ಆದ್ರೂ ಸಹ, ಸರ್ಕಾರ ರಚನೆಯ ಕನಸನ್ನ ಕೈ ಬಿಟ್ಟರೂ ಸಹ ಇದೀಗ ರಾಜ್ಯದಲ್ಲಿ ಮತ್ತೊಮ್ಮೆ ಆಪರೇಷನ್ ಅಸ್ತ್ರ ಪ್ರಯೋಗ ಆಗ್ತಾ ಇರೋದು ಕಂಡು ಬರ್ತಾ ಇದೆ. ಹೌದು, dk shivakumar ಅವರು ಬಿಜೆಪಿಯ ಕೆಲವು ಶಾಸಕರುಗಳು ನಮ್ಮ ಜೊತೆಗೆ ಬೆಂಬಲಕ್ಕಿದ್ದಾರೆ, ನಮ್ಮ ಜೊತೆಗೆ ಟಚ್ ನಲ್ಲಿದ್ದಾರೆ ಅಂತ ಹೇಳಿ ಬಹಿರಂಗವಾಗಿ ಹೇಳ್ತಾ ಇರೋದ್ರಿಂದ dk shivakumar ಅವರು ಬಿಜೆಪಿಯ ಶಾಸಕರನ್ನ ಆಪರೇಷನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಸಹ ಇದೀಗ ರಾಜ್ಯ ರಾಜಕಾರಣದಲ್ಲಿ ಕೇಳಿ ಬರ್ತಾ ಇವೆ. ಡಿಕೆ ರಿವರ್ಸ್ ಆಪರೇಷನ್ ಹಿಂದಿದೆ ಮೆಗಾ ಮಾಸ್ಟರ್ ಪ್ಲಾನ್. ಹೌದು, ರಾಜ್ಯದಲ್ಲಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಬಹುಮತದ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಅವರ ಬೆಂಬಲಕ್ಕೆ ನೂರ ನಲವತ್ತು ಶಾಸಕರು ಇದ್ರೂ ಸಹ ರಾಜ್ಯದಲ್ಲಿ ಶಾಸಕರುಗಳನ್ನ ಆಪರೇಷನ್ ಮಾಡಲಾಗ್ತಾ ಇದೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾನೆ ಇವೆ. ಕಾಂಗ್ರೆಸ್ ಶಾಸಕರುಗಳಿಗೆ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಗಾಳ ಹಾಕ್ತಾ ಇದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ಶಾಸಕರುಗಳು ಬಹಿರಂಗವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿನೇ dk shivakumar ಅವರು ಇದೀಗ ರಾಜ್ಯದಲ್ಲಿ ರಿವರ್ಸ್ ಆಪರೇಷನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇವೆ. ಆ ಹಿನ್ನೆಲೆಯಲ್ಲೇ ಈಗಾಗಲೇ dk shivakumar ಅವರು ಬಹಿರಂಗವಾಗಿ ಹೇಳ್ತಾ ಇರುವಂತದ್ದು ಏನಂತಂದ್ರೆ, ನಮ್ಮ ಜೊತೆಗೂ ಸಹ ಬಿಜೆಪಿಯ ಕೆಲ ಶಾಸಕರುಗಳು ಟಚ್ ನಲ್ಲಿದ್ದಾರೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಾ ಇರೋದನ್ನ ನೋಡಿದ್ರೆ dk shivakumar ಅವರು ರಿವರ್ಸ್ ಆಪರೇಷನ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ರಾಜ್ಯದಲ್ಲಿ ಪೂರ್ಣ ಪ್ರಮಾಣದ ಸರ್ಕಾರವಿದ್ರೂ ಸಹ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರವನ್ನ ಬಿಜೆಪಿ ಮತ್ತು ಜೆಡಿಎಸ್ ನ ನಾಯಕರುಗಳು ಎಲ್ಲಿ ಪತನವನ್ನ ಮಾಡ್ತಾರೆ ಅನ್ನೋ ಒಂದು ಆತಂಕ ಕಾಂಗ್ರೆಸ್ ನಾಯಕರುಗಳ ಬಳಿ ಇದ್ದೇ ಇದೆ. ಹೀಗಾಗಿನೇ dk shivakumar ಅವರು ಕಾಂಗ್ರೆಸ್ ಸರ್ಕಾರವನ್ನ ರಾಜ್ಯದಲ್ಲಿ ಐದು ವರ್ಷಗಳ ಕಾಲ ನಡೆಸೋಕ್ಕೋಸ್ಕರನೇ dk shivakumar ಅವರು ಇದೀಗ ಬಿಜೆಪಿಯ ಶಾಸಕರುಗಳನ್ನೇ ಆಪರೇಷನ್ ಮಾಡೋದ್ರ ಮೂಲಕ ರಾಜ್ಯದಲ್ಲಿ ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಇದೀಗ ಕೇಳಿ ಬರ್ತಾ ಇವೆ.
ಬಿಜೆಪಿ ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರ್ತಾರಾ ಆ ಎಂಟು ಒಂಬತ್ತು ಶಾಸಕರು? ಹೌದು, ರಾಜ್ಯದಲ್ಲಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರಿಗೆ ಪೂರ್ಣ ಪ್ರಮಾಣದ ಬೆಂಬಲವಿದೆ. ನೂರ ನಲವತ್ತು ಶಾಸಕರು ಅವರ ಜೊತೆಗೆ ಇದ್ರೂ ಸಹ, ಸರ್ಕಾರ ಸೇಫ್ ಆಗಿದ್ರೂ ಸಹ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರುಗಳು ಕಾಂಗ್ರೆಸ್ ಶಾಸಕರುಗಳನ್ನ ಆಪರೇಷನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾನೆ ಇವೆ. ಹೀಗಾಗಿನೇ dk shivakumar ಅವರು ಇದೀಗ ಬಿಜೆಪಿಯ ಎಂಟೊಂಬತ್ತು ಶಾಸಕರುಗಳನ್ನ ಕಾಂಗ್ರೆಸ್ಗೆ ಸೆಳಿಲಿಕ್ಕೆ ಎಲ್ಲ ರೀತಿಯಾದಂತಹ ತಂತ್ರಗಳನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ರಾಜ್ಯ ರಾಜಕಾರಣದಲ್ಲಿ ಕೇಳಿ ಬರ್ತಾ ಇವೆ. ಈಗಾಗಲೇ ಬಹಿರಂಗವಾಗಿ ಬಿಜೆಪಿಯಲ್ಲಿ ಇರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಆಗಿರ್ಬೋದು ಮತ್ತು ಶಿವರಾಮ್ ಹೆಬ್ಬಾರ್ ಅವರು ಕಾಂಗ್ರೆಸ್ ಜೊತೆಗೆ ಗುರುತಿಸಿಕೊಂಡಿರುವಂಥದ್ದು ಮತ್ತು dk shivakumar ಅವರಿಗೆ ಅತ್ಯಾಪ್ತರಾಗಿ dk shivakumar ಅವರ ಜೊತೆಗೇನೆ ಕಾಂಗ್ರೆಸ್ ಜೊತೆಗೆ ಎಲ್ಲ ರೀತಿಯಾಗಿ ಕೆಲಸಗಳನ್ನ ಮಾಡಿಸ್ಕೋತಾ ಇದ್ದಾರೆ. ಹೀಗಾಗಿನೇ dk shivakumar ಅವರು ಈ ಇಬ್ಬರು ಬಿಜೆಪಿಯ ಶಾಸಕರುಗಳ ಜೊತೆ ಜೊತೆಗೇನೆ ಇನ್ನೂ ಏಳು ಎಂಟು ಬಿಜೆಪಿಯ ಶಾಸಕರುಗಳನ್ನ ಕಾಂಗ್ರೆಸ್ನತ್ತ ಸೆಳೆಯೋಕೆ ರಣತಂತ್ರವನ್ನ ಹೆಣೆದಿದ್ದಾರೆ ಅಂತ ಹೇಳಿ ಡಿ ಕೆಯ ಆಪ್ತ ವಲಯ ಹೇಳ್ತಾ ಇರುವಂತದ್ದು. ಆದ್ರೆ ಬಿಜೆಪಿಯಲ್ಲಿರ್ತಕ್ಕಂಥ ಇನ್ನೂ ಏಳೆಂಟು ಶಾಸಕರು ಯಾರ್ಯಾರು ಅನ್ನೋದು ಮಾತ್ರ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಕಾಂಗ್ರೆಸ್ನ ಶಾಸಕರುಗಳು ಸಹ ಈಗಾಗಲೇ ಹೇಳ್ತಾ ಇರುವಂತದ್ದು ಏನಂದ್ರೆ, ಬಿಜೆಪಿಯ ಕೆಲ ಶಾಸಕರುಗಳು ನಮ್ಮ ಜೊತೆಗೆ ಟಚ್ ನಲ್ಲಿದ್ದಾರೆ, ಅವರು ಯಾವುದೇ ಕ್ಷಣದಲ್ಲಾದ್ರೂ ಸಹ ಕಾಂಗ್ರೆಸ್ ಜೊತೆಗೆ ಕೈ ಜೋಡಿಸಬಹುದು ಅಂತ ಹೇಳ್ತಾ ಇರೋದ್ರಿಂದನೇ ಬಿಜೆಪಿಯಿಂದ ಎಂಟೊಂಬತ್ತು ಶಾಸಕರು ಕಾಂಗ್ರೆಸ್ಗೆ ಯಾರು ಹೋಗ್ತಾರೆ ಅನ್ನೋ ಒಂದು ಕುತೂಹಲ ಇದೀಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ರಾಜ್ಯದಲ್ಲಿ ಸಿಎಂ ಬದಲಾವಣೆ, ಇದು ಡಿಕೆ Reverse Operation. BJPಗೆ ಬೈ ಬೈ, ಕಾಂಗ್ರೆಸ್ ಜೊತೆ ಕೈ ಜೋಡಿಸ್ತಾರ ಬಿಜೆಪಿಯ ಆ ಎಂಟು ಒಂಬತ್ತು ಶಾಸಕರು? ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವೀರೇಶ್ ದಾನಿ. ರಾಜ್ಯ ರಾಜಕಾರಣದಲ್ಲಿ ಆಪರೇಷನ್ ಅಸ್ತ್ರ ಹೊಸದಲ್ಲ. ಸರ್ಕಾರ ರಚನೆಗೆ, ಸರ್ಕಾರದ ಪತನಕ್ಕೆ ಆಗಾಗ ಆ ಪಕ್ಷದಿಂದ ಈ ಪಕ್ಷಕ್ಕೆ, ಈ ಪಕ್ಷದಿಂದ ಆ ಪಕ್ಷಕ್ಕೆ ಶಾಸಕರು ಜಂಪ್ ಆಗುತ್ತಲೇ ಬಂದಿದ್ದಾರೆ. ಅದರಲ್ಲೂ ಈಗ ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಸರ್ಕಾರ ಸೇಫ್ ಆಗಿದೆ. ಆದರೂ ಸಹ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಕೈ ಶಾಸಕರಿಗೆ ಗಾಳ ಹಾಕಿದ್ರು ಅನ್ನೋದು ಸಹ ಸುಳ್ಳಲ್ಲ. ಆದರೆ ಬಿಜೆಪಿಯ ಆಪರೇಷನ್ ಕಮಲ ಫ್ಲಾಪ್ ಆಗಿದೆ. ಬಿಜೆಪಿ ಸರ್ಕಾರ ರಚನೆಯ ಕನಸು ಕೈ ಬಿಟ್ಟರು ಕಾಂಗ್ರೆಸ್ ಮಾತ್ರ ಬಿಜೆಪಿಯ ಆ ಶಾಸಕರನ್ನೇ ಇದೀಗ ರಿವರ್ಸ್ ಆಪರೇಷನ್ ಮಾಡ್ತಿದೆಯಂತೆ. ಹೌದು, ಇದು ಕನಕಪುರ ಬಂಡೆ dcm ಡಿಕೆಶಿಯ ರಿವರ್ಸ್ ಆಪರೇಷನ್ ಗೇಮ್. ಏನಿದು ಡಿಕೆ ರಿವರ್ಸ್ ಆಪರೇಷನ್? ಕೈ ಹಿಡಿಯೋ ಶಾಸಕರು ಯಾರ್ಯಾರು? ಸಿಎಂ ಸಿದ್ದರಾಮಯ್ಯ ಸರ್ಕಾರಕ್ಕಿದೆ ಪೂರ್ಣ ಪ್ರಮಾಣದ ಬಹುಮತ. ಹೌದು, ಎರಡ್ ಸಾವಿರದ ಹದಿನೆಂಟರಲ್ಲಿ ಸಿಎಂ ಸಿದ್ದರಾಮಯ್ಯ ಚುನಾವಣೆಯನ್ನ ಎದುರಿಸಿದಂತ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಪೂರ್ಣ ಪ್ರಮಾಣದ ಬೆಂಬಲ ದೊರೆತಿದೆ. ನೂರ ಮೂವತ್ತಾರು ಶಾಸಕರ ಬೆಂಬಲದೊಂದಿಗೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ರಾಜ್ಯದಲ್ಲಿ ಆಡಳಿತವನ್ನ ನಡೆಸ್ತಾ ಇದ್ದಾರೆ. ಇದರ ಜೊತೆಗೆ ಉಪಚುನಾವಣೆಯಲ್ಲೂ ಸಹ ಮೂರು ಕ್ಷೇತ್ರಗಳನ್ನ ಗೆದ್ದಿರುವುದರಿಂದ ಸಿಎಂ ಸಿದ್ದರಾಮಯ್ಯನವರ ಬೆಂಬಲಕ್ಕೀಗ ನೂರ ಮೂವತ್ತೊಂಬತ್ತು ಕಾಂಗ್ರೆಸ್ ಶಾಸಕರಿದ್ದಾರೆ. ಇದರ ಜೊತೆಗೆ ಇಬ್ಬರು ಪಕ್ಷೇತರ ಶಾಸಕರು ಸಹ ಸಿಎಂ ಸಿದ್ದರಾಮಯ್ಯನವರ ಬೆಂಬಲಕ್ಕಿರೋದ್ರಿಂದ ಸಿಎಂ ಸಿದ್ದರಾಮಯ್ಯ ಸರ್ಕಾರಕ್ಕೆ ಇದೀಗ ಪೂರ್ಣ ಪ್ರಮಾಣದ ಬಹುಮತವಿದೆ. ಇದರ ಜೊತೆಗೆ ಬಿಜೆಪಿಯಿಂದ ಬಂಡಾಯ ಎದ್ದು ಕಾಂಗ್ರೆಸ್ ಜೊತೆಗೆ ಕೈ ಮಿಲಾಯಿಸಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಆಗಿರ್ಬೋದು, ಶಿವರಾಮ್ ಹೆಬ್ಬಾರ್ ಆಗಿರ್ಬೋದು, ಹೀಗಾಗಿ ಇವರಿಂದ ಸಿಎಂ ಸಿದ್ದರಾಮಯ್ಯನವರ ಬಲ ಮತ್ತಷ್ಟು ಹೆಚ್ಚಾಗಿದೆ. ಹೀಗಾಗಿ ರಾಜ್ಯದಲ್ಲಿ ಈಗ ಪೂರ್ಣ ಪ್ರಮಾಣದ ಸರ್ಕಾರ ಅಧಿಕಾರವನ್ನ ನಡೆಸ್ತಾ ಇದೆ.
ಕಾಂಗ್ರೆಸ್ ಬಳಿ ನೂರ ನಲವತ್ತು ಶಾಸಕರಿದ್ರು ತಣ್ಣಗಾಗಿಲ್ಲ ಆಪರೇಷನ್ ಅಸ್ತ್ರ. ಹೌದು, ಸಿಎಂ ಸಿದ್ದರಾಮಯ್ಯನವರು ಈಗ ರಾಜ್ಯದಲ್ಲಿ ಪೂರ್ಣ ಪ್ರಮಾಣದ ಬೆಂಬಲದ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಅವರಿಗೆ ನೂರ ನಲವತ್ತು ಶಾಸಕರ ಬೆಂಬಲವಿದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಹುದ್ದೆಯಲ್ಲಿ ಸೇಫ್ ಅಂತ ಹೇಳಲಾಗ್ತಾ ಇದೆ. ಆದ್ರೂ ಸಹ ರಾಜ್ಯದಲ್ಲಿ ಆಪರೇಷನ್ ಅಸ್ತ್ರ ಪ್ರಯೋಗ ನಡೀತಾನೆ ಬರ್ತಾ ಇದೆ. ಬಿಜೆಪಿಯವರು ಈಗಾಗಲೇ ಕಾಂಗ್ರೆಸ್ ಶಾಸಕರುಗಳಿಗೆ ಗಾಳ ಹಾಕಿದ್ರು ಅಂತ ಹೇಳಿ ಕಾಂಗ್ರೆಸ್ ಶಾಸಕರು ಬಹಿರಂಗವಾಗಿ ಆರೋಪವನ್ನ ಮಾಡಿದ್ರು. ಹೀಗಾಗಿ ಬಿಜೆಪಿ ಆಪರೇಷನ್ ನಿಂದ ಫ್ಲಾಪ್ ಆದ್ರೂ ಸಹ, ಸರ್ಕಾರ ರಚನೆಯ ಕನಸನ್ನ ಕೈ ಬಿಟ್ಟರೂ ಸಹ ಇದೀಗ ರಾಜ್ಯದಲ್ಲಿ ಮತ್ತೊಮ್ಮೆ ಆಪರೇಷನ್ ಅಸ್ತ್ರ ಪ್ರಯೋಗ ಆಗ್ತಾ ಇರೋದು ಕಂಡು ಬರ್ತಾ ಇದೆ. ಹೌದು, dk shivakumar ಅವರು ಬಿಜೆಪಿಯ ಕೆಲವು ಶಾಸಕರುಗಳು ನಮ್ಮ ಜೊತೆಗೆ ಬೆಂಬಲಕ್ಕಿದ್ದಾರೆ, ನಮ್ಮ ಜೊತೆಗೆ ಟಚ್ ನಲ್ಲಿದ್ದಾರೆ ಅಂತ ಹೇಳಿ ಬಹಿರಂಗವಾಗಿ ಹೇಳ್ತಾ ಇರೋದ್ರಿಂದ dk shivakumar ಅವರು ಬಿಜೆಪಿಯ ಶಾಸಕರನ್ನ ಆಪರೇಷನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಸಹ ಇದೀಗ ರಾಜ್ಯ ರಾಜಕಾರಣದಲ್ಲಿ ಕೇಳಿ ಬರ್ತಾ ಇವೆ. ಡಿಕೆ ರಿವರ್ಸ್ ಆಪರೇಷನ್ ಹಿಂದಿದೆ ಮೆಗಾ ಮಾಸ್ಟರ್ ಪ್ಲಾನ್. ಹೌದು, ರಾಜ್ಯದಲ್ಲಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಬಹುಮತದ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಅವರ ಬೆಂಬಲಕ್ಕೆ ನೂರ ನಲವತ್ತು ಶಾಸಕರು ಇದ್ರೂ ಸಹ ರಾಜ್ಯದಲ್ಲಿ ಶಾಸಕರುಗಳನ್ನ ಆಪರೇಷನ್ ಮಾಡಲಾಗ್ತಾ ಇದೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾನೆ ಇವೆ. ಕಾಂಗ್ರೆಸ್ ಶಾಸಕರುಗಳಿಗೆ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಗಾಳ ಹಾಕ್ತಾ ಇದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ಶಾಸಕರುಗಳು ಬಹಿರಂಗವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿನೇ dk shivakumar ಅವರು ಇದೀಗ ರಾಜ್ಯದಲ್ಲಿ ರಿವರ್ಸ್ ಆಪರೇಷನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇವೆ. ಆ ಹಿನ್ನೆಲೆಯಲ್ಲೇ ಈಗಾಗಲೇ dk shivakumar ಅವರು ಬಹಿರಂಗವಾಗಿ ಹೇಳ್ತಾ ಇರುವಂತದ್ದು ಏನಂತಂದ್ರೆ, ನಮ್ಮ ಜೊತೆಗೂ ಸಹ ಬಿಜೆಪಿಯ ಕೆಲ ಶಾಸಕರುಗಳು ಟಚ್ ನಲ್ಲಿದ್ದಾರೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಾ ಇರೋದನ್ನ ನೋಡಿದ್ರೆ dk shivakumar ಅವರು ರಿವರ್ಸ್ ಆಪರೇಷನ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ರಾಜ್ಯದಲ್ಲಿ ಪೂರ್ಣ ಪ್ರಮಾಣದ ಸರ್ಕಾರವಿದ್ರೂ ಸಹ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರವನ್ನ ಬಿಜೆಪಿ ಮತ್ತು ಜೆಡಿಎಸ್ ನ ನಾಯಕರುಗಳು ಎಲ್ಲಿ ಪತನವನ್ನ ಮಾಡ್ತಾರೆ ಅನ್ನೋ ಒಂದು ಆತಂಕ ಕಾಂಗ್ರೆಸ್ ನಾಯಕರುಗಳ ಬಳಿ ಇದ್ದೇ ಇದೆ. ಹೀಗಾಗಿನೇ dk shivakumar ಅವರು ಕಾಂಗ್ರೆಸ್ ಸರ್ಕಾರವನ್ನ ರಾಜ್ಯದಲ್ಲಿ ಐದು ವರ್ಷಗಳ ಕಾಲ ನಡೆಸೋಕ್ಕೋಸ್ಕರನೇ dk shivakumar ಅವರು ಇದೀಗ ಬಿಜೆಪಿಯ ಶಾಸಕರುಗಳನ್ನೇ ಆಪರೇಷನ್ ಮಾಡೋದ್ರ ಮೂಲಕ ರಾಜ್ಯದಲ್ಲಿ ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಇದೀಗ ಕೇಳಿ ಬರ್ತಾ ಇವೆ. ಬಿಜೆಪಿ ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರ್ತಾರಾ ಆ ಎಂಟು ಒಂಬತ್ತು ಶಾಸಕರು? ಹೌದು, ರಾಜ್ಯದಲ್ಲಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರಿಗೆ ಪೂರ್ಣ ಪ್ರಮಾಣದ ಬೆಂಬಲವಿದೆ. ನೂರ ನಲವತ್ತು ಶಾಸಕರು ಅವರ ಜೊತೆಗೆ ಇದ್ರೂ ಸಹ, ಸರ್ಕಾರ ಸೇಫ್ ಆಗಿದ್ರೂ ಸಹ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರುಗಳು ಕಾಂಗ್ರೆಸ್ ಶಾಸಕರುಗಳನ್ನ ಆಪರೇಷನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾನೆ ಇವೆ. ಹೀಗಾಗಿನೇ dk shivakumar ಅವರು ಇದೀಗ ಬಿಜೆಪಿಯ ಎಂಟೊಂಬತ್ತು ಶಾಸಕರುಗಳನ್ನ ಕಾಂಗ್ರೆಸ್ಗೆ ಸೆಳಿಲಿಕ್ಕೆ ಎಲ್ಲ ರೀತಿಯಾದಂತಹ ತಂತ್ರಗಳನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ರಾಜ್ಯ ರಾಜಕಾರಣದಲ್ಲಿ ಕೇಳಿ ಬರ್ತಾ ಇವೆ. ಈಗಾಗಲೇ ಬಹಿರಂಗವಾಗಿ ಬಿಜೆಪಿಯಲ್ಲಿ ಇರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಆಗಿರ್ಬೋದು ಮತ್ತು ಶಿವರಾಮ್ ಹೆಬ್ಬಾರ್ ಅವರು ಕಾಂಗ್ರೆಸ್ ಜೊತೆಗೆ ಗುರುತಿಸಿಕೊಂಡಿರುವಂಥದ್ದು ಮತ್ತು dk shivakumar ಅವರಿಗೆ ಅತ್ಯಾಪ್ತರಾಗಿ dk shivakumar ಅವರ ಜೊತೆಗೇನೆ ಕಾಂಗ್ರೆಸ್ ಜೊತೆಗೆ ಎಲ್ಲ ರೀತಿಯಾಗಿ ಕೆಲಸಗಳನ್ನ ಮಾಡಿಸ್ಕೋತಾ ಇದ್ದಾರೆ.
ಹೀಗಾಗಿನೇ dk shivakumar ಅವರು ಈ ಇಬ್ಬರು ಬಿಜೆಪಿಯ ಶಾಸಕರುಗಳ ಜೊತೆ ಜೊತೆಗೇನೆ ಇನ್ನೂ ಏಳು ಎಂಟು ಬಿಜೆಪಿಯ ಶಾಸಕರುಗಳನ್ನ ಕಾಂಗ್ರೆಸ್ನತ್ತ ಸೆಳೆಯೋಕೆ ರಣತಂತ್ರವನ್ನ ಹೆಣೆದಿದ್ದಾರೆ ಅಂತ ಹೇಳಿ ಡಿ ಕೆಯ ಆಪ್ತ ವಲಯ ಹೇಳ್ತಾ ಇರುವಂತದ್ದು. ಆದ್ರೆ ಬಿಜೆಪಿಯಲ್ಲಿರ್ತಕ್ಕಂಥ ಇನ್ನೂ ಏಳೆಂಟು ಶಾಸಕರು ಯಾರ್ಯಾರು ಅನ್ನೋದು ಮಾತ್ರ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಕಾಂಗ್ರೆಸ್ನ ಶಾಸಕರುಗಳು ಸಹ ಈಗಾಗಲೇ ಹೇಳ್ತಾ ಇರುವಂತದ್ದು ಏನಂದ್ರೆ, ಬಿಜೆಪಿಯ ಕೆಲ ಶಾಸಕರುಗಳು ನಮ್ಮ ಜೊತೆಗೆ ಟಚ್ ನಲ್ಲಿದ್ದಾರೆ, ಅವರು ಯಾವುದೇ ಕ್ಷಣದಲ್ಲಾದ್ರೂ ಸಹ ಕಾಂಗ್ರೆಸ್ ಜೊತೆಗೆ ಕೈ ಜೋಡಿಸಬಹುದು ಅಂತ ಹೇಳ್ತಾ ಇರೋದ್ರಿಂದನೇ ಬಿಜೆಪಿಯಿಂದ ಎಂಟೊಂಬತ್ತು ಶಾಸಕರು ಕಾಂಗ್ರೆಸ್ಗೆ ಯಾರು ಹೋಗ್ತಾರೆ ಅನ್ನೋ ಒಂದು ಕುತೂಹಲ ಇದೀಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ರಾಜ್ಯದಲ್ಲಿ ಸಿಎಂ ಬದಲಾವಣೆ, ಇದು ಡಿಕೆ Reverse Operation. BJPಗೆ ಬೈ ಬೈ, ಕಾಂಗ್ರೆಸ್ ಜೊತೆ ಕೈ ಜೋಡಿಸ್ತಾರ ಬಿಜೆಪಿಯ ಆ ಎಂಟು ಒಂಬತ್ತು ಶಾಸಕರು? ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವೀರೇಶ್ ದಾನಿ. ರಾಜ್ಯ ರಾಜಕಾರಣದಲ್ಲಿ ಆಪರೇಷನ್ ಅಸ್ತ್ರ ಹೊಸದಲ್ಲ. ಸರ್ಕಾರ ರಚನೆಗೆ, ಸರ್ಕಾರದ ಪತನಕ್ಕೆ ಆಗಾಗ ಆ ಪಕ್ಷದಿಂದ ಈ ಪಕ್ಷಕ್ಕೆ, ಈ ಪಕ್ಷದಿಂದ ಆ ಪಕ್ಷಕ್ಕೆ ಶಾಸಕರು ಜಂಪ್ ಆಗುತ್ತಲೇ ಬಂದಿದ್ದಾರೆ. ಅದರಲ್ಲೂ ಈಗ ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಸರ್ಕಾರ ಸೇಫ್ ಆಗಿದೆ. ಆದರೂ ಸಹ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಕೈ ಶಾಸಕರಿಗೆ ಗಾಳ ಹಾಕಿದ್ರು ಅನ್ನೋದು ಸಹ ಸುಳ್ಳಲ್ಲ. ಆದ್ರೆ ಬಿಜೆಪಿಯ ಆಪರೇಷನ್ ಕಮಲ ಫ್ಲಾಪ್ ಆಗಿದೆ. ಬಿಜೆಪಿ ಸರ್ಕಾರ ರಚನೆಯ ಕನಸು ಕೈ ಬಿಟ್ಟರು ಕಾಂಗ್ರೆಸ್ ಮಾತ್ರ ಬಿಜೆಪಿಯ ಆ ಶಾಸಕರನ್ನೇ ಇದೀಗ ರಿವರ್ಸ್ ಆಪರೇಷನ್ ಮಾಡ್ತಿದೆಯಂತೆ. ಹೌದು, ಇದು ಕನಕಪುರ ಬಂಡೆ dcm ಡಿಕೆಶಿಯ ರಿವರ್ಸ್ ಆಪರೇಷನ್ ಗೇಮ್. ಏನಿದು ಡಿಕೆ ರಿವರ್ಸ್ ಆಪರೇಷನ್? ಕೈ ಹಿಡಿಯೋ ಶಾಸಕರು ಯಾರ್ಯಾರು? ಸಿಎಂ ಸಿದ್ದರಾಮಯ್ಯ ಸರ್ಕಾರಕ್ಕಿದೆ ಪೂರ್ಣ ಪ್ರಮಾಣದ ಬಹುಮತ. ಹೌದು, ಎರಡ್ ಸಾವಿರದ ಹದಿನೆಂಟರಲ್ಲಿ ಸಿಎಂ ಸಿದ್ದರಾಮಯ್ಯ ಚುನಾವಣೆಯನ್ನ ಎದುರಿಸಿದಂತ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಪೂರ್ಣ ಪ್ರಮಾಣದ ಬೆಂಬಲ ದೊರೆತಿದೆ. ನೂರ ಮೂವತ್ತಾರು ಶಾಸಕರ ಬೆಂಬಲದೊಂದಿಗೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ರಾಜ್ಯದಲ್ಲಿ ಆಡಳಿತವನ್ನ ನಡೆಸ್ತಾ ಇದ್ದಾರೆ. ಇದರ ಜೊತೆಗೆ ಉಪಚುನಾವಣೆಯಲ್ಲೂ ಸಹ ಮೂರು ಕ್ಷೇತ್ರಗಳನ್ನ ಗೆದ್ದಿರುವುದರಿಂದ ಸಿಎಂ ಸಿದ್ದರಾಮಯ್ಯನವರ ಬೆಂಬಲಕ್ಕೀಗ ನೂರ ಮೂವತ್ತೊಂಬತ್ತು ಕಾಂಗ್ರೆಸ್ ಶಾಸಕರಿದ್ದಾರೆ. ಇದರ ಜೊತೆಗೆ ಇಬ್ಬರು ಪಕ್ಷೇತರ ಶಾಸಕರು ಸಹ ಸಿಎಂ ಸಿದ್ದರಾಮಯ್ಯನವರ ಬೆಂಬಲಕ್ಕಿರೋದ್ರಿಂದ ಸಿಎಂ ಸಿದ್ದರಾಮಯ್ಯ ಸರ್ಕಾರಕ್ಕೆ ಇದೀಗ ಪೂರ್ಣ ಪ್ರಮಾಣದ ಬಹುಮತವಿದೆ. ಇದರ ಜೊತೆಗೆ ಬಿಜೆಪಿಯಿಂದ ಬಂಡಾಯ ಎದ್ದು ಕಾಂಗ್ರೆಸ್ ಜೊತೆಗೆ ಕೈ ಮಿಲಾಯಿಸಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಆಗಿರ್ಬೋದು, ಶಿವರಾಮ್ ಹೆಬ್ಬಾರ್ ಆಗಿರ್ಬೋದು, ಹೀಗಾಗಿ ಇವರಿಂದ ಸಿಎಂ ಸಿದ್ದರಾಮಯ್ಯನವರ ಬಲ ಮತ್ತಷ್ಟು ಹೆಚ್ಚಾಗಿದೆ. ಹೀಗಾಗಿ ರಾಜ್ಯದಲ್ಲಿ ಈಗ ಪೂರ್ಣ ಪ್ರಮಾಣದ ಸರ್ಕಾರ ಅಧಿಕಾರವನ್ನ ನಡೆಸ್ತಾ ಇದೆ. ಕಾಂಗ್ರೆಸ್ ಬಳಿ ನೂರ ನಲವತ್ತು ಶಾಸಕರಿದ್ರು ತಣ್ಣಗಾಗಿಲ್ಲ ಆಪರೇಷನ್ ಅಸ್ತ್ರ. ಹೌದು, ಸಿಎಂ ಸಿದ್ದರಾಮಯ್ಯನವರು ಈಗ ರಾಜ್ಯದಲ್ಲಿ ಪೂರ್ಣ ಪ್ರಮಾಣದ ಬೆಂಬಲದ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಅವರಿಗೆ ನೂರ ನಲವತ್ತು ಶಾಸಕರ ಬೆಂಬಲವಿದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಹುದ್ದೆಯಲ್ಲಿ ಸೇಫ್ ಅಂತ ಹೇಳಲಾಗ್ತಾ ಇದೆ. ಆದ್ರೂ ಸಹ ರಾಜ್ಯದಲ್ಲಿ ಆಪರೇಷನ್ ಅಸ್ತ್ರ ಪ್ರಯೋಗ ನಡೀತಾನೆ ಬರ್ತಾ ಇದೆ. ಬಿಜೆಪಿಯವರು ಈಗಾಗಲೇ ಕಾಂಗ್ರೆಸ್ ಶಾಸಕರುಗಳಿಗೆ ಗಾಳ ಹಾಕಿದ್ರು ಅಂತ ಹೇಳಿ ಕಾಂಗ್ರೆಸ್ ಶಾಸಕರು ಬಹಿರಂಗವಾಗಿ ಆರೋಪವನ್ನ ಮಾಡಿದ್ರು. ಹೀಗಾಗಿ ಬಿಜೆಪಿ ಆಪರೇಷನ್ ನಿಂದ ಫ್ಲಾಪ್ ಆದ್ರೂ ಸಹ, ಸರ್ಕಾರ ರಚನೆಯ ಕನಸನ್ನ ಕೈ ಬಿಟ್ಟರೂ ಸಹ ಇದೀಗ ರಾಜ್ಯದಲ್ಲಿ ಮತ್ತೊಮ್ಮೆ ಆಪರೇಷನ್ ಅಸ್ತ್ರ ಪ್ರಯೋಗ ಆಗ್ತಾ ಇರೋದು ಕಂಡು ಬರ್ತಾ ಇದೆ. ಹೌದು, dk shivakumar ಅವರು ಬಿಜೆಪಿಯ ಕೆಲವು ಶಾಸಕರುಗಳು ನಮ್ಮ ಜೊತೆಗೆ ಬೆಂಬಲಕ್ಕಿದ್ದಾರೆ, ನಮ್ಮ ಜೊತೆಗೆ ಟಚ್ನಲ್ಲಿದ್ದಾರೆ ಅಂತ ಹೇಳಿ ಬಹಿರಂಗವಾಗಿ ಹೇಳ್ತಾ ಇರೋದ್ರಿಂದ dk shivakumar ಅವರು ಬಿಜೆಪಿಯ ಶಾಸಕರನ್ನ ಆಪರೇಷನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಸಹ ಇದೀಗ ರಾಜ್ಯ ರಾಜಕಾರಣದಲ್ಲಿ ಕೇಳಿ ಬರ್ತಾ ಇವೆ. ಡಿ ಕೆ ರಿವರ್ಸ್ ಆಪರೇಷನ್ ಹಿಂದಿದೆ ಮೆಗಾ ಮಾಸ್ಟರ್ ಪ್ಲಾನ್. ಹೌದು, ರಾಜ್ಯದಲ್ಲಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಬಹುಮತದ ಸರ್ಕಾರ.